ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿರೋ ಮೂರನೇ contestant.
Hi friends, Mallamma here.
Hi, hello, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12ಕ್ಕೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮಲ್ಲಮ್ಮ ಅವರು ನೇರವಾಗಿ ಎಂಟ್ರಿ ಕೊಡ್ತಾರೆ. ಈ ಮಲ್ಲಮ್ಮ ಅವರು ಯಾರು ಎನ್ನುವುದನ್ನು ಗಮನಿಸ್ತಾ ಹೋದರೆ ಅಥವಾ ಅವರ ಹಿನ್ನೆಲೆ ಏನು ಅನ್ನುವುದನ್ನು ನೋಡ್ತಾ ಹೋದರೆ, ಮಲ್ಲಮ್ಮ ಅವರು ಯಾದಗಿರಿ ಜಿಲ್ಲೆಯವರು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನವರು. ಕೆಲಸಕ್ಕೆಂತ ಬೆಂಗಳೂರಿಗೆ ಬಂದಿರ್ತಾರೆ. ಇಲ್ಲಿ ಚಿಕ್ಕ ಪುಟ್ಟ ಕೆಲಸವನ್ನು ಮಾಡ್ತಾ ಅವರು ತಮ್ಮ ಮಾತಿನ ಮೂಲಕವೇ ಎಲ್ಲರ ಗಮನವನ್ನು ಸೆಳೀತಾರೆ. ಯಾರೋ ಒಬ್ಬರು ಅವರು ಸಜೆಷನ್ ಕೊಡ್ತಾರೆ, ನೀವು ಯಾಕೆ ಯೂಟ್ಯೂಬ್ ಚಾನಲ್ ಮಾಡಬಾರ್ದು, ನೀವು ಯಾಕೆ ಒಂದು ಇನ್ಸ್ಟಾಗ್ರಾಮ್ ಚಾನಲ್ ಓಪನ್ ಮಾಡಬಾರ್ದು ಎಂದಾಗ ಅವರ ಹೆಸರಿನಲ್ಲಿ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಯೂಟ್ಯೂಬ್ ಚಾನಲಲ್ಲಿ ಸರಿಸುಮಾರು 16,000 ಸಬ್ಸ್ಕ್ರೈಬರ್ ಇದ್ದಾರೆ ಮತ್ತು ಇನ್ಸ್ಟಾಗ್ರಾಮಲ್ಲಿ 1,69,000 ಫಾಲೋವರ್ಸ್ ಕೂಡ ಇದ್ದಾರೆ. ಅವರು ಅತ್ಯುತ್ತಮವಾಗಿ ಮಾತಾಡ್ತಾರೆ, ಯಾವುದಕ್ಕೂ ಹಿಂಜರಿಯಲ್ಲ. ಕರಿಮಣಿ ಮಾಲೀಕ ಯಾರು ಅಂತ ಕೇಳಿದ್ರೆ ನೇರವಾಗಿ ಹೇಳ್ತಾರೆ, ಅದು ಮಾಲೀಕ ಅಂದ್ರೆ ಯಜಮಾನ ಅಂತ ಹೇಳ್ತಾರೆ. ಹೀಗೆ ಅನೇಕ ಅವರ ಮಾತುಗಳು ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದ್ವು. ಇನ್ನು ಮುಂದೆ ಬಿಗ್ ಬಾಸ್ ಸೀಸನ್ 12 ಸ್ಟಾರ್ಟ್ ಆದ ನಂತರ ಅವರೇ ಸ್ಟಾರ್ ಆಗ್ತಾರೆ, ಅವರೇ ಆ ಒಂದು ದೊಡ್ಡ ರೋಲ್ ಮಾಡೆಲ್ ಆಗ್ತಾರೆ. ಯಾಕಂದರೆ ಹಳ್ಳಿಯ ಪ್ರತಿಭೆ ಹಿಂದೆ ಹಾವೇರಿ ತಾಲೂಕಿನ ಹಾವೇರಿ ಜಿಲ್ಲೆಯಿಂದ ಬಂದಂಥ ಹನುಮಂತ ಅವರು ಕೂಡ ಬಿಗ್ ಬಾಸ್ ಸೀಸನ್ಗೆ ಬಂದು ಮುಗ್ಧತೆಯಿಂದ ಬಿಗ್ ಬಾಸ್ ಸೀಸನ್ 11ರ ಟ್ರೋಫಿಯನ್ನು ಕೂಡ ಎತ್ತಿ ಹಿಡಿದಿದ್ರು. ಈಗಲೂ ಕೂಡ ಅದೇ ಮುಗ್ಧತೆಯನ್ನು ಕಾಪಾಡಿಕೊಂಡಿದ್ದಾರೆ. ಹಾಗೆ ಇದು ಮುಂದುವರಿದ ಭಾಗವಾಗಿ ಯಾದಗಿರಿ ಜಿಲ್ಲೆಯಿಂದ ಈ ಬಾರಿ ಮತ್ತೊಬ್ಬ ಎಂಟ್ರಿ ಕೊಟ್ಟಿದ್ದಾರೆ, ಸ್ಪರ್ಧೆ ಕೊಟ್ಟಿದ್ದಾರೆ. ಈಗಾಗಲೇ ಕಾಕ್ರೋಚ್ ಸುದ್ದಿ ಆಗಿರ್ಬೋದು, ಮಂಜು ಭಾಷಿಣಿ ಆಗಿರ್ಬೋದು, ಇವರೆಲ್ಲ ಬಿಗ್ ಬಾಸ್ ಸೀಸನ್ 12ಕ್ಕೆ ನೇರವಾಗಿ ಎಂಟ್ರಿ ಕೊಟ್ಟ ನಂತರ ಇದೀಗ ಮತ್ತೊಬ್ಬ ಸ್ಪರ್ಧಿ, ಸ್ವಲ್ಪ ವಯಸ್ಸಾಗಿದೆ, ಸರಿಸುಮಾರು 60ರಿಂದ 65 ವಯಸ್ಸಾಗಿದೆ. ಆದರೆ ಈ ಇಡೀ ವಯಸ್ಸಿನಲ್ಲಿ ಯುವಕ ಅಥವಾ ಯಂಗ್ ಸ್ಪರ್ಧಿಗಳ ಜೊತೆ ಅವರು ಹೇಗೆ ತಮ್ಮ ಸ್ಪರ್ಧೆಯನ್ನು ಒಡ್ತಾರೆ, ಎಷ್ಟು ದಿನ ಇರ್ತಾರೆ, ಟ್ರೋಫಿ ಗೆಲ್ತಾರ ಬಿಡ್ತಾರ, ಇವೆಲ್ಲವೂ ಕೂಡ ಅತ್ಯಂತ ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ. ಏನೇ ಆದರೂ ಕೂಡ ಈಗಾಗಲೇ ಜನರ ಗಮನ ಸೆಳೆಯುವಂತೆ ಬಿಗ್ ಬಾಸ್ ಸೀಸನ್ ಈ ಸಲ ತುಂಬ ಡಿಫ್ರೆಂಟ್ ಆಗಿರುತ್ತೆ. ತುಂಬ ಬೇರೆ ಬೇರೆ ಥರದ ಒಬ್ಬ ಸ್ಪರ್ಧಿಗಳು ಈ ಸಲ ಭಾಗಿಯಾಗ್ತಾರೆ. ಅಂದರೆ ಒಬ್ಬರ ವ್ಯಕ್ತಿತ್ವಕ್ಕಿಂತ ಮತ್ತೊಬ್ಬರ ವ್ಯಕ್ತಿತ್ವ ಇಲ್ಲಿ ಡಿಫ್ರೆಂಟ್ ಆಗಿರುತ್ತೆ ಎನ್ನುವುದೇ ಈ ಸಲದ ಒಂದು ಬಿಗ್ ಬಾಸ್ ಸೀಸನ್ 12ರ ಒಂದು ಡಿಫರೆನ್ಸ್ ಆಗಿದೆ. ಹಾಗಾಗಿ ಈ ಬಾರಿ ಎಂಟ್ರಿ ಕೊಟ್ಟಂಥ ಸ್ಪರ್ಧಿಗಳು ಕಾಕ್ರೋಚ್ ಸುಧಿ ಆಗಿರ್ಬೋದು, ಮಂಜು ಭಾಷಿಣಿ ಆಗಿರ್ಬೋದು, ಇವರೆಲ್ಲ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಿಂದ ಬಂದರು. ಆದರೆ ಮಲ್ಲಮ್ಮ, ಮಾತಿನ ಮಲ್ಲಮ್ಮ, ಪಟ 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 ಅಂತ ಮಾತಾಡುವಂಥ, ಈಗಾಗಲೇ ಅವರ ವಿಡಿಯೋಗಳು ವೈರಲ್ ಆಗಿದ್ದು, ಅವರು ಇಂಟರ್ವ್ಯೂ ಕೂಡ ಬೇರೆ ಬೇರೆ ಚಾನಲಲ್ಲಿ ಪ್ರಸಾರ ಆಗಿದ್ವು. ಹಾಗಾಗಿ ಅದನ್ನೆಲ್ಲ ಗಮನಿಸಿದಂಥ ಬಿಗ್ ಬಾಸ್ ತಂಡ ಈ ಬಾರಿ ಇಳಿ ವಯಸ್ಸಿನ ಮಲ್ಲಮ್ಮ ಅವರನ್ನು, ಅಂದರೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮಲ್ಲಮ್ಮ ಅವರು ಬೆಂಗಳೂರಿನ ವಾಸ ಇದ್ದರೂ ಕೂಡ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ಅವರನ್ನು ಬಿಗ್ ಬಾಸ್ ಸೀಸನ್ 12ಕ್ಕೆ ಅವ್ರನ್ನ ಆಯ್ಕೆ ಮಾಡಲಾಗಿದೆ. ಹಾಗಾಗಿ ಅವರಿಗೆ ಬೆಂಗಳೂರಿನ ವಾತಾವರಣ ಗೊತ್ತುಂಟು, ಹಾವೇರಿಯ ಯಾದಗಿರಿಯ ಸುರಪುರ ತಾಲೂಕಿನ ಈ ಹಳ್ಳಿ ಸೊಗಡಿನ ವಾತಾವರಣವೂ ಗೊತ್ತು. ಹಾಗಾಗಿ ಅವರು ಎಷ್ಟು ದಿನ ಜನರನ್ನ ಮನರಂಜನೆ ಮಾಡ್ತಾರೆ, ಟಾಸ್ಕ್ರಲ್ಲಿ ಯಾವ ರೀತಿ ಪಾಲ್ಗೊಳ್ತಾರೆ ಮತ್ತು ಈ ಹಳ್ಳಿ ಸೊಗಡಿನ ಒಂದು ಸೊಗಡನ್ನು ಯಾವ ಥರದಲ್ಲಿ ಬಿಗ್ ಬಾಸ್ ತೆರೆ ಮೇಲೆ ಅವರು ಕಾಣಿಸ್ಕೊಳ್ತಾರೆ ಮತ್ತು ಅದನ್ನು ಬಿತ್ತರಿಸ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಸುದೀಪ್ ಅವರಿಗೆ ಒಳ್ಳೆಯ ಎಂಟರ್ಟೈನ್ಮೆಂಟ್, ಜನರಿಗೆ ಒಳ್ಳೆಯ ಎಂಟರ್ಟೈನ್ಮೆಂಟ್, ಜೊತೆಗೆ ಅಲ್ಲಿನ ಸ್ಪರ್ಧಿಗಳು ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್. ಯಾಕಂದರೆ ಅವರಿರುವಂಥ ಹಾವ ಭಾವ ರೀತಿ, ಅವರ ಒಂದು ಬದುಕು ಎಲ್ಲವೂ ಕೂಡ ಈ ಸೋ ಕಾಲ್ಡ್ ಸ್ಟ್ಯಾಂಡರ್ಡ್ ವ್ಯಕ್ತಿಗಳು ಎನ್ನುವಂಥ ವ್ಯಕ್ತಿಗಳಿಗೆ, ಸ್ಪರ್ಧಿಗಳಿಗೆ ಸ್ವಲ್ಪ ಮುಳುವಾಗುತ್ತೆ. ಯಾಕಂದರೆ ಸ್ಪರ್ಧಿಗಳು ಅಂದ ಕೂಡಲೇ ಎಲ್ಲರ ಜೊತೆನೂ ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕಾಗತ್ತೆ, ಎಲ್ಲರ ಜೊತೆ ಬೆರಿಬೇಕಾಗತ್ತೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಒಂದೇ. ಅವರ ಊಟ, ಅವರ ಹಾವಭಾವ, ಅವರಿಗೆ ನೀವು ಬೇಯಿಸಿಟ್ಟಂಥ ಆಮ್ಲೆಟು ಅಥವಾ ನಿಮಗೆ ಕರಿನೋ ಅಥವಾ ಬೇರೆ ಬೇರೆ ಊಟ ಆಗಲ್ಲ. ಹಾಗಾಗಿ ಅವರಿಗೆ ಇಷ್ಟಪಡುವಂಥ ಊಟವೇ ಕೂಡ ಅಲ್ಲಿ ಮಾಡಿ ಹಾಕಬೇಕಾಗತ್ತೆ. ಅದು ಒಂದು ಕೂಡ ತಲೆನೋವಾಗುತ್ತೆ. ಅವ್ರಿಗೆ ಇಷ್ಟ ಆಗುವಂಥ ವ್ಯವಸ್ಥೆ ಇರಬೇಕಾಗುತ್ತೆ, ಅದು ಕೂಡ ಬೇರೆ ಸ್ಪರ್ಧಿಗಳಿಗೆ ತಲೆನೋವಾಗುತ್ತೆ. ಹಾಗಾಗಿ ಬಿಗ್ ಬಾಸ್ ಸೀಸನ್ 12ಕ್ಕೆ ಎಂಟ್ರಿಯಿಂದಲೇ ಇದೀಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮತ್ಯಾರು ಈ ಇಳಿ ವಯಸ್ಸಿನ ಅಥವಾ ಹಳ್ಳಿ ಸೊಗಡಿನ ಪ್ರತಿಭೆಗಳು ಎಂಟ್ರಿ ಕೊಡ್ತಾರೆ. ಹಾಗಾದಾಗ ಮಾತ್ರ ಈ ಬೇರೆ ಬೇರೆ ಸ್ಟ್ಯಾಂಡರ್ಡ್ ವ್ಯಕ್ತಿಗಳು ಅಥವಾ ತಾವೇ ಸ್ಟಾರ್ ಎನ್ನುವಂಥ ವ್ಯಕ್ತಿಗಳು ಇರ್ತಾರಲ್ಲ, ಅವರಿಗೆ ಸ್ವಲ್ಪ ಕಷ್ಟ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇವತ್ತು 6:30ಕ್ಕೆ ಗ್ರ್ಯಾಂಡಾಗಿ ಸ್ಟಾರ್ಟ್ ಆಗುತ್ತೆ. ಮಾತಿನ ಮಲ್ಲಮ್ಮ ಪುಷ್ಪ ಸ್ಟೈಲಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಅವರು ಯಾವ ಥರದಲ್ಲಿ ಎಂಟರ್ಟೈನ್ ಮಾಡ್ತಾರೆ ಮತ್ತು ಇದರಿಂದ ಅವರಿಗೆ ಯಾವ ಥರದ ಹೆಲ್ಪ್ ಆಗುತ್ತೆ ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಬಿಗ್ ಬಾಸ್ ಸೀಸನ್ 12ಕ್ಕೆ ಮತ್ತೊಂದು ಕಳಸ ಅಂದರೆ ಅದು ಸುದೀಪ್ ಅವರು. ಸುದೀಪ್ ಅವರು ಈಗಾಗಲೇ 12, 13, 14, 15 ಹೀಗೆ 4 ಸೀಸನ್ನನ್ನು ನಡೆಸ್ಕೊಳ್ಳೋದಾಗಿ, ಅಂದರೆ ಹೋಸ್ಟ್ ಮಾಡೋದಾಗಿ ಈಗಾಗಲೇ ಒಪ್ಕೊಂಡಿದ್ದಾರೆ. ಇನ್ನು ಮುಂದೆ ಯಾವ ರೀತಿಯ ಎಂಟರ್ಟೈನ್ಮೆಂಟ್, ಸಂಜೆ 9:30ರಿಂದ ಯಾವ ಥರದ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ. ಜೊತೆಗೆ ಇವತ್ತು ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಇರೋದ್ರಿಂದ ಇವತ್ತು ನಮ್ಮ ಕರ್ನಾಟಕದ ಜನರಿಗೆ, ಕನ್ನಡಿಗರಿಗೆ ಇವತ್ತು ಡಬಲ್ ಧಮಾಕ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.